ನಮಸ್ಕಾರ ಎಲ್ಲ ಮಾಧ್ಯಮದವ್ರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ, ಇವತ್ತು ಶ್ರೀ ಕ್ಷೇತ್ರದಲ್ಲಿ ಲಕ್ಷ ದೀಪೋತ್ಸವ ಅಂದರೆ ಡಿಸೆಂಬರ್ ಒಂದನೇ ತಾರೀಕು ಭಾನುವಾರ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಹಳ ಅದ್ಧೂರಿಯಾದಂಥ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ವರ್ಷ ಬಹಳ ವಿಶೇಷತೆ ಏನಪ್ಪಾ ಅಂತಂದ್ರೆ, ಕೇರಳದಿಂದ ಬರುವಂತ ಒಂದು ತಂಡ ವಿಶೇಷವಾದಂಥ ದೀಪೋತ್ಸವವನ್ನ ಮಾಡ್ತಾ ಇರುವಂಥದ್ದು. ಅಂದ್ರೆ ಸರಿಸುಮಾರು ಒಂದು ಲಕ್ಷಕ್ಕಿಂತ ಅಧಿಕ ದೀಪಗಳನ್ನ ಹಚ್ಚುವಂತ ಒಂದು ವ್ಯವಸ್ಥೆ ಮಾಡಲಾಗಿದೆ. ಅಂದ್ರೆ ದೈವನಾಡು ಕೇರಳ ಅಂತ ನಾವೇನ್ ಹೇಳ್ತೀವೋ ಅಲ್ಲಿಂದ ಬಂದು ದೀಪ ಹಚ್ಚಕ್ಕೆ ಒಂದು ತಂಡ ವ್ಯವಸ್ಥೆ ಮಾಡಲಾಗಿದೆ. ಮತ್ತೆ ಸಂಜೆ ಏಳು ಗಂಟೆಯಿಂದ ಆಕಾಶದ ಚಿತ್ತಾರದಲ್ಲಿ ಮೂಡುವಂತ ಮದ್ದಿನ ಪ್ರದರ್ಶನ ನಲವತ್ತೈದು ನಿಮಿಷಗಳ ಕಾಲ ನಿರಂತರವಾಗಿ ಮದ್ದಿನ ಪ್ರದರ್ಶನ ಮಾಡಲಾಗ್ತದೆ. ಮತ್ತೆ ಈ ಕ್ಷೇತ್ರದ ಒಂದು ಕ್ಷೇತ್ರ ಪಾಲಕ ಬಸವಪ್ಪನವರು, ನಡೆದಾಡುವ ದೈವ ಅಂತ ಭಕ್ತರುಗಳು ಹೇಳುವಂತ ರೀತಿಯಲ್ಲಿ ಬಸವಪ್ಪನವರ ಹುಟ್ಟುಹಬ್ಬ ಮಧ್ಯ ಮಧ್ಯಾಹ್ನ ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆವರೆಗೆ ನಡೆಯುವಂಥದ್ದು. ಇವೆಲ್ಲ ಕಾರ್ಯಕ್ರಮಗಳನ್ನ ಅಂದು ಹಮ್ಮಿಕೊಳ್ಳಲಾಗಿದೆ. ಮತ್ತೆ ಅವತ್ತು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುವಂತ ಒಂದು ನಿರೀಕ್ಷೆ ಇದೆ. ಆ ಭಕ್ತಾದಿಗಳ ನಿರೀಕ್ಷೆ ಮೀರಿ ಬರುವಂತ ಒಂದು ಸಂದರ್ಭದಿಂದ ಭಕ್ತಾದಿಗಳ ಮುಂಜಾಗ್ರತಾ ಕ್ರಮವಾಗಿ ನಮ್ಮ ಆಡಳಿತ ಮಂಡಳಿ ಎಲ್ಲ ಏನೆಲ್ಲ ಸೂಕ್ತವಾದಂತ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಕುಡಿಯೋ ನೀರಾಗ್ಬೋದು, ಶೌಚಾಲಯ ವ್ಯವಸ್ಥೆ ಆಗ್ಬೋದು, ದಾಸೋಹದ ವ್ಯವಸ್ಥೆ ಆಗ್ಬೋದು, ಪ್ರತಿಯೊಂದು ವ್ಯವಸ್ಥೆಗೂ ಪಾರ್ಕಿಂಗ್ ವ್ಯವಸ್ಥೆ ಆಗ್ಬೋದು, ಪ್ರತಿಯೊಂದು ವ್ಯವಸ್ಥೆಗೂ ಅಲ್ಲೇ ಕೆಲಸ ಕಾಮಗಾರಿಯಲ್ಲಿದೆ. ಮತ್ತೆ ನೈಟ್ ಇರೋದ್ರಿಂದ, ರಾತ್ರಿ ದೀಪೋತ್ಸವ ಇರೋದ್ರಿಂದ ಉಳ್ಕೊಳ್ಳುವಂತವ್ರಿಗೆ ಸುಸಜ್ಜಿತವಾದ ಒಂದು ಮಲಗಲಿಕ್ಕೆ ವ್ಯವಸ್ಥೆ ಮಾಡೋದಕ್ಕೂ ಸುಧಾ ವ್ಯವಸ್ಥೆ ಮಾಡಲಾಗಿದೆ. ಅಂದೇ ಶ್ರೀ ಕ್ಷೇತ್ರದಲ್ಲಿ ಮ್ಯೂಸಿಯಂ ನೋಡಿರ್ಬೋದು, ಒಂದು ಹಳ್ಳಿಯ ಸೊಗಡು, ಧಾರ್ಮಿಕ ಸೊಗಡು ಇರುವಂಥದ್ದು. ಅದೇ ರೀತಿ ಮತ್ತೊಂದು ನವದುರ್ಗೆಯರ ಜ್ಞಾನ ಮಂಟಪ ಅವತ್ತು ಒಂದನೇ ತಾರೀಕೆ ಅದು ಸುಧಾ ಲೋಕಾರ್ಪಣೆ ಆಗ್ತಾ ಇರುವಂಥದ್ದು ಒಂದು ಸಂದರ್ಭ ಆಗಿರುವಂಥದ್ದು.
ಗುರುಗಳು ಎಲ್ಲೆಲ್ಲಿಂದ ಬರ್ಬೋದು ಬೇರೆ ಕಡೆಯಿಂದ ಭಕ್ತಾದಿಗಳು?
ಇವತ್ತು ಕ್ಷೇತ್ರಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದಲೇ, ಹೊರ ರಾಜ್ಯಗಳ ಕೇರಳ ಆಗ್ಬೋದು, ತಮಿಳುನಾಡು ಆಗ್ಬೋದು, ಆಂಧ್ರ ಆಗ್ಬೋದು, ಮತ್ತೆ ಬೇರೆ ವಿದೇಶಗಳಿಂದ ಭಕ್ತರುಗಳು ಬರುವಂತ ಒಂದು ಸಂದರ್ಭ ಇದೆ. ಯಾಕೆಂದ್ರೆ ಆಲ್ರೆಡಿ ಅಕ್ಕಪಕ್ಕ ನಮ್ಮಲ್ಲಿರುವಂತ ರೂಮ್ಗಳನ್ನ ಬುಕ್ ಮಾಡುವಂತ ಒಂದು ವ್ಯವಸ್ಥೆ ನಡೀತಾ ಇದೆ. ಆ ಮುಖಾಂತರ ನಮ್ಗೆ ಗೊತ್ತಾಗ್ತಾ ಇರುವಂಥದ್ದು ಬೇರೆ ಬೇರೆ ದೇಶದಲ್ಲಿರುವಂಥ ಈ ಕ್ಷೇತ್ರದಲ್ಲಿರುವಂಥ ಭಕ್ತರುಗಳು ಆ ದೀಪೋತ್ಸವಕ್ಕೆ ಬರ್ತೀವಿ ಅಂತ ಒಂದು ಮುನ್ಸೂಚನೆ ಹೇಳಿದ್ರೆ, ಮತ್ತೆ ಎಷ್ಟು ಜನ ಸೇರ್ತಾರೆ ಅಂತ ಅದು ಗೊತ್ತಿಲ್ಲ, ತುಂಬಾ ಭಕ್ತರುಗಳು ಸೇರುವಂತ ಒಂದು ನಿರೀಕ್ಷೆ ಇದೆ.
ಯಾರೋ ಮುಖ್ಯ ಅತಿಥಿಗಳು ಬರ್ತಾರೆ?
ಇಲ್ಲ, ಮುಖ್ಯ ಅತಿಥಿಗಳಿಗೆ ಇನ್ನೂ ಯಾರನ್ನೂ ಇದು ಮಾಡಿಲ್ಲ. ಭಕ್ತರುಗಳಿಂದೇ ಈ ಕ್ಷೇತ್ರವನ್ನು ನಡೀತಾ ಇರುವಂತ ಒಂದು ಸಂದರ್ಭ. ಆದ್ರಿಂದ ಅಧಿಕಾರಿಗಳ ವರ್ಗ ಬರ್ತದೆ, ಮತ್ತೆ ನ್ಯಾಯಾಂಗ ಇಲಾಖೆಯವರು ಬರುವಂತ ಒಂದು ಸಂದರ್ಭ ಅಂತ.
ಈಗಾಗ್ಲೇ ಲಕ್ಷಾಂತರ ಮಂದಿ ದೇವಾಲಯಕ್ಕೆ ಬರ್ತಾ ಇದ್ದಾರೆ. ಈಗ ಇನ್ನೂ ದುಪ್ಪಟ್ಟಾದ್ರೆ ಏನ್ ಮಾಡ್ತೀರಿ?
ನಾವು ಆಲ್ರೆಡಿ ಈ ದುಪ್ಪಟ್ಟ ಆಗ್ತದೆ ಅಂತ ಒಂದು ನಿರೀಕ್ಷೆಗೆ ಆಲ್ರೆಡಿ ಒಂದು ತಿಂಗಳಿಂದ ಎಲ್ಲಾ ವ್ಯವಸ್ಥೆನ ಸೂಕ್ತವಾದಂತಹ ಸರದಿ ಸಾಲ ಆಗ್ಬೋದು, ಆಮೇಲೆ ಬಂದಂತ ಭಕ್ತರುಗಳಿಗೆ ಸರದಿ ಸಾಲಲ್ಲಿ ನೀರಿನ ವ್ಯವಸ್ಥೆ ಆಗ್ಬೋದು, ಅವ್ರಿಗೆ ಯಾವುದೇ ರೀತಿ ಅಡಚಣೆಗಳಾಗದಂತ ಒಂದು ರೀತಿ ನೋಡ್ಕೊಳ್ಳೋಕೆ ಬಂದೋಬಸ್ತ್ ಆಗ್ಬೋದು. ಅಂದ್ರೆ ಪೊಲೀಸ್ ಇಲಾಖೆ ಹತ್ರನೂ ಸುಧಾ ನಾವು ರಿಕ್ವೆಸ್ಟ್ ಕೊಟ್ಟಿವಿ, ಅವ್ರ ಹತ್ರನೂ ಸುಧಾ ನಾವು ಮಾತಾಡಿ, ಅವ್ರು ನಾವು ನಿಮ್ ಜೊತೆಲಿ ನಾವು ಸಹಕರಿಸ್ಕೊಡ್ತೀವಿ ಅಂತ ಹೇಳಿದ್ರೆ, ಆ ರೀತಿಯಿಂದ ಏನೇನ್ ವ್ಯವಸ್ಥೆ ಬೇಕೋ ಭಕ್ತಾದಿಗಳಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದಂತ ರೀತಿ ನೋಡ್ಕೋಬೇಕು ಅಂತ ನಾವು ಒಂದು ತಿಂಗಳಿಂದ ವ್ಯವಸ್ಥೆ ಮಾಡಿ, ಮತ್ತೆ ನಮ್ಮಿಂದ ಕ್ಷೇತ್ರದ ವತಿಯಿಂದ ನಾನ್ನೂರಿಂದ ಐನೂರು ಜನ ಸ್ವಯಂ ಸೇವಕರು ಕೆಲಸ ಮಾಡುವಂತ ಒಂದು ನಿರೀಕ್ಷೆ ಇದೆ. ಆದ್ರಿಂದ ಎಲ್ಲಾ ವ್ಯವಸ್ಥೆ ನಾವು ಮಾಡ್ಕೊಂಡಿವಿ.
ವಿಶೇಷ ಬಸ್ಗಳ ವ್ಯವಸ್ಥೆ
ವಿಶೇಷವಾದಂಥ ಬಸ್ಗಳು ಅಂತಂದ್ರೆ ನಾವು ಆಲ್ರೆಡಿ ನೋಡಿರ್ಬೋದು, ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ಬತ್ತು ಅಂದ್ರೆ ನೂರೈವತ್ತರಿಂದ ಇನ್ನೂರು ಬಸ್ಗಳು already K S R T C ಸಾರಿಗೆ ನಿಗಮ ಮಂಡಳಿಯಿಂದ ವ್ಯವಸ್ಥೆ ಮಾಡಲಾಗಿದೆ. ಅವತ್ತು ಭಾನುವಾರ ಆಗಿರೋದ್ರಿಂದ, ತುಂಬಾ ಅಮಾವಾಸ್ಯೆ ಇರೋದ್ರಿಂದ ತುಂಬಾ ಕ್ರೌಡ್ ಆಗ್ತದೆ ಅಂತ ಈಗ already K K S R T C ಸಾರಿಗೆ ಇಲಾಖೆಯವರು ಇನ್ನೂ ನಾವು ಮಾಡ್ಕೊಡ್ತೀವಿ ಅಂತ ಆಲ್ರೆಡಿ ಹೇಳೋರೆ. ಅವ್ರ ವ್ಯವಸ್ಥೆ ಏನ್ ಮಾಡ್ತಾರೆ ಅಂತ ನಾವು ನೋಡ್ಬೇಕು, ಇನ್ನೊಂದ್ ಸ್ವಲ್ಪ ನಾವು ಮಾತಾಡ್ಬೇಕು.
ಮದ್ದಿನ ಪ್ರದರ್ಶನ ಏನು ವಿಶೇಷ?
ಈ ಸತಿ ಮದ್ದಿನ ಪ್ರದರ್ಶನ ಅಂದ್ರೆ ನಲವತ್ತೈದು ನಿಮಿಷಗಳ ಕಾಲ ಮದ್ದಿನ ಪ್ರದರ್ಶನ ಈ ಸತಿ ಪ್ರಥಮವಾಗಿ ಮಾಡ್ತಾ ಇರುವಂತ ಮದ್ದಿನ ಪ್ರದರ್ಶನ. ಆ ದೀಪೋತ್ಸವನು ಸುಧಾ ಪ್ರಥಮವಾಗಿ ನಮ್ಮ ರಾಜ್ಯದಲ್ಲಿ ಪ್ರಥಮವಾಗಿ ಮಾಡ್ತಾ ಇರುವಂತ ದೀಪೋತ್ಸವ ಅದು. ಈ ದೀಪೋತ್ಸವದ ಮದ್ದಿನ ಪ್ರದರ್ಶನ ಹೇಗಪ್ಪ ಅಂದ್ರೆ ನಲವತ್ತೈದು ನಿಮಿಷಗಳ ಕಾಲ ನಿರಂತರವಾಗಿ ಒಂದು ಸೆಕೆಂಡ್ ನಿಲ್ದಂಗೆ ಆಕಾಶದಲ್ಲಿ ಬಾಣಂಗಳದಲ್ಲಿ ಚಿತ್ತಾರ ಮೂಡಿಸುವಂಥದ್ದು, ಅಂದ್ರೆ ತರ ತರ ಬಣ್ಣ ಬಣ್ಣದ ಮದ್ದಿಂದ ಚಿತ್ತಾರ ಮೂಡಿಸುವಂತ ಒಂದು ಸಂದರ್ಭ ಇರುವಂಥದ್ದು.
ಮುಂದಿನ ದರ್ಶನ ಕಲಾವಿದರ.
ಅವರು ಗುಬ್ಬಿಯರು ಬಾಬು ಅಂತ ಅವರು ಮಾಡ್ತಾ ಇರೋದು. ಅವರು ಸರ್ಕಾರದಿಂದ ಲೈಸೆನ್ಸ್ದಾರರು, ಅವ್ರ ಕಡೆನೇ ಮಾಡಿಸ್ತಾ ಇರೋಂಥದ್ದು.
ದರ್ಶನಕ್ಕೆ ಲೈನ್ ದರ್ಶನ ಮಾಡ್ಕೊಳ್ಳಿ. ನಿಮ್ಮ ವಾಹನಗಳ ಬಗ್ಗೆ ಎಚ್ಚರಿಕೆ ಬೇಕು. ವಾಹನಗಳಿಗೆ ಲಾಕ್ ಮಾಡ್ಕೊಳ್ಳಿ. ದ್ವಿಚಕ್ರ ವಾಹನ ಇರ್ಬೋದು, ಕಾರ್ ಇರ್ಬೋದು, ಸರ್ವ ಸಮಯದಲ್ಲಿ ಅನ್ನದಾಸೋಹದಲ್ಲಿ ನಿರಂತರ ಊಟ ಮಾಡಿ. ಮೀಸಲು ಅವಕಾಶ ದಯವಿಟ್ಟು ನಮ್ಮ ಪರಂಪರೆ ಅಳವಡಿಸಿಕೊಳ್ಳೋಕೆ ಮೀಸಲು ಅವಕಾಶ ಇದೆ.
ನೋಡ್ಕೊ ಹೋಗ್ತಾರೆ ಎಲ್ಲಿ ಎಲ್ಲಿ ಅಂತ.